ಕನ್ನಡ ಮೈತ್ರಿ ನ್ಯೂಸ್ ಮಾಧ್ಯಮಕ್ಕೆ ಸ್ವಾಗತ ಎಲ್ಲರೂ ನಮಸ್ಕಾರ ಇವತ್ತು ನಮ್ಮ ಸಿದ್ಧಗಢ ವಿಧಾನಸಭಾ ಕ್ಷೇತ್ರದಾದ್ಯಂತ ಇವತ್ತು ಪ್ರತಿಯೊಬ್ಬ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರು ಫಲಾನುಭವಿಗಳು ಎಲ್ಲರೂ ಕೂಡ ಇವತ್ತು ನಮ್ಮ ಹೆಲ್ತ್ ಮಿನಿಸ್ಟ್ರು ಮತ್ತು ಡಿಸ್ಟಿಕ್ಟ್ ಮಿನಿಸ್ಟರ್ ಸುಧಾಕರ್ನವರು ಇಬ್ಬರು ಬಂದಿದ್ದರು ಇವತ್ತು ಆಸ್ಪಿಟ್ಲು ಉದ್ಘಾಟನಾ ಕಾರ್ಯಕ್ರಮಗಳು ಹಾಗೂ ಐದು ಕಾರ್ಯಕ್ರಮಗಳು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಹಾಗಾಗಿ ಇವತ್ತು ಚಿಟ್ಲಿಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಆಗಮಿಸಿದಂಥ ಎಲ್ಲ ಕಾಂಗ್ರೆಸ್ ಮುಖಂಡರುಗಳಿಗೂ ಕಾರ್ಯಕರ್ತರಿಗೂ ಹಾಗೂ ಎಲ್ಲ ಫಲಾನುಭವಿಗಳಿಗೂ ತುಂಬರು ಧನ್ಯವಾದಗಳು ನೋಡೋಕ್ಕೆ ಇಷ್ಟಪಡ್ತೀನಿ ಎಲ್ಲ ಈಗ ಎಲ್ಲಿ ಐಸೋಲೆ ಇದ್ರದ್ದು ಐ ಸಿ ಯು ಘಟಕಗಳ ಉದ್ಘಾಟನೆ ಮತ್ತು ಬೆಂಗಳೂರಲ್ಲಿ ಹಾಸ್ಪಿಟ್ಲು ಇದಕ್ಕೆ ಒಂದು ಶಿಲ್ಕು ಸ್ಥಾಪನೆ ಬಶವಟಳ್ಳಿದು ಹಾಗೂ ಇನ್ನೂ ಈ ಥರ ಎರಡು ಕಾರ್ಯಕ್ರಮಗಳು ಕೂಡ ಇವತ್ತು ಆಯಿತು ಹಾಗಾಗಿ ಇವಾಗ ಇಲ್ಲಿ ಹೆಚ್ಚಿನ ಸೌಲಭ್ಯಗಳಲ್ಲಿ ಒದಗಿಸ್ತಾ ಇರೋದ್ರಿಂದ ಈ ಬೆಂಗಳೂರಿಗೆ ಹೋಗುವಂಥ ಕಷ್ಟಗಳು ಸ್ವಲ್ಪ ಸುಧಾರಿಸ್ತಿಲ್ಲ ಹಾಗಾಗಿ ನಮಗೆ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಒಳ್ಳೆ ಐ ಟೆಕ್ ಇಲ್ಲಿ ಕಟ್ಕೊಡ್ತೀವಿ ಅಂತ ನಮ್ಮ ಹೆಲ್ತ್ ಮಿನಿಸ್ಟ್ರು ಇವತ್ತು ಆಶ್ವಾಸನೆ ಕೊಟ್ಟಿದ್ದಾರೆ ಹಾಗಾಗಿ ತುಂಬ ಸಂತೋಷ ಆಯಿತು ಎಲ್ಲ ಆಗಮಿಸಿದ್ರು ಅವರಿಗೆ ಮತ್ತೊಮ್ಮೆ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತೀನಿ ಅದೇ ರೀತಿ ಇವತ್ತು ಅಲ್ಲಿ ಸ್ವಲ್ಪ ಏನೋ ಒಂಥರ ಗೊಂದಲ ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ತಿಳ್ಕೊಂಡ್ರು ಯಾವುದೇ ಥರದ ಗೊಂದಲ ಇಲ್ಲ ಹಿಂದಿನಿಂದ ಪದ್ಧತಿಯಂತೆ ಇವತ್ತು ಮಿನಿಸ್ಟ್ಗಳು ಬರುವಾಗ ನಾವು ರಿಸೀವ್ ಮಾಡಿಕೊಂಡು ಕಾಂಗ್ರೆಸ್ ಭವನಕ್ಕೆ ಕರ್ಕೊಂಡು ಹೋಗಿ ಅವ್ರು ನಮ್ಮ ಅತಿಥಿ ಏನು ಕೊಡಬೇಕು ಆ ಸ್ವೀಕಾರ ಮಾ ಕೊಟ್ಟು ಅವರು ಸ್ವೀಕಾರ ಮಾಡಿದ್ರು ಅಲ್ಲಿಂದ ಕಾರ್ಯಕ್ರಮಕ್ಕೆ ಹೋದರು ಹೋಗ್ಬೇಕಾದಾಗ ಅಲ್ಲಿ ನನ್ನ ನಮ್ಮದೇ ಕಾಂಗ್ರೆಸ್ ಮುಖಂಡರಾದ ಪುಟ್ಟವರ್ಜುನಪ್ಪಣ್ಣವರು ಕೂಡ ಅವರ ಒಂದಷ್ಟು ಕಾರ್ಯಕರ್ತರು ಅವರು ಕೂಡ ನಾವು ಒಂದು ಸಾರಿ ಗಾರ್ಡ್ಲೈಂಡ್ ಮಾಡಬೇಕು ಅನ್ನೋ ಒಂದು ಇದನ್ನು ವ್ಯಕ್ತಪಡಿಸು ನಾವು ಗಾರ್ಲ್ಯಾಂಡ್ ಮಾಡಿಬಿಟ್ಟು ಅಲ್ಲಿಂದ ಓಟ್ಲಿ ಅದು ಬಿಟ್ಟರೆ ಬೇರೆ ತರದ ಯಾವುದೇ ಗೊಂದಲಗಳಿಲ್ಲ ನಾನಾಗಲಿ ಪುಟ್ಟರಂಜನಪ್ಪನವ್ರು ಆಗಲಿ ಇಬ್ರು ಅಣಿತ ಒಂದು ಥರ ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಇಬ್ಬರೂ ಕೂಡ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಇರ್ಬೋದು ಪಕ್ಷದವ್ರಿಗೋಸ್ಕರ ನಾವು ಯಾವತ್ತೂ ಕೂಡ ಯಾವುದೇ ತರ ತೊಂದರೆಗಳಾಗದೇ ಇರೋ ಥರ ನಾವಿಬ್ಬರೂ ಒಗ್ಗಟ್ಟಾಗಿ ಏನೆಲ್ಲ ಮುಂದೆ ಬರುವಂಥ ಒಂದು ಗ್ರಾಮ ಪಂಚಾಯತ್ ಚುನಾವಣೆ ಇರ್ಬೋದು ಯಾವುದೇ ಒಂದು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆ ಲೋಕಲ್ ಬಾಡಿ ಎಲೆಕ್ಷನ್ಸ್ ಇರ್ಬೋದು ನಾವು ಒಟ್ಟಾಗಿ ಕೆಲಸ ಮಾಡ್ತೀವಿ ಒಗ್ಗಟ್ಟಾಗಿ ನಮ್ಮಲ್ಲಿ ಎಲ್ಲರೂ ಒಗ್ಗೂಡಿಸ್ಕೊಂಡು ಹೋಗ್ತೀವಿ ಅನ್ನೋ ಮಾತನ್ನು ಈ ಒಂದು ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲರೂ ಒಳ್ಳೇದಾಗಲಿ ಧನ್ಯವಾದಗಳು ಸರ್ ಅವರು ಅಲ್ಲಿಂದ ಹೊರಟರು ಅಂತೇಳಿ ಬೇರೆ ಮಾತಾಡ್ತಾರೆ ಆ್ಯಕ್ಚುಲಿ ಪ್ರೋಟೋಕಾಲ್ ಪ್ರಕಾರ ಹೋಗಂಗಿಲ್ಲ ನಾವು ಆದರೂ ಕೂಡ ನಾವು ನಮ್ಮ ಮಿನಿಸ್ಟ್ರ್ ಇದ್ರು ಸರ್ಕಾರ ಇದೆ ಹಂಗಾಗಿ ನಾವು ಹೋಗಿದ್ದೀವಿ ಇವತ್ತಲ್ಲಿ ಯಾವುದೇ ಒಂದು ವೇದಿಕೆ ಕಾರ್ಯಕ್ರಮ ಇರಲಿಲ್ಲ ಅವ್ರು ಏನಂತ ತಿಳ್ಕೊಂಡ್ರು ಅಂತಂದ್ರೆ ಜನರಲ್ ಆಗಿ ಇಲ್ಲಿ ನಮ್ಮ ಎಲ್ಲ ಕಡೆ ಪ್ರತೀತಿ ಏನಿರ್ತದೆ ಅಂದರೆ ಎಮ್ ಎಲ್ ಎ ಅದನ್ನ ಪ್ರೋಟೋಕಾಲ್ ಪ್ರಕಾರ ಉದ್ಘಾಟನೆ ಮಾಡಬೇಕಾಗತ್ತೆ ಅದಕ್ಕೆ ಅಲ್ಲಿ ಹೋಗಿ ನಾವು ಹೆಂಗೆ ನಿಂತ್ಕೊಳ್ಳೋದು ಅನ್ನೋ ಒಂದು ಇದಿರ್ಬೋದು ಬಟ್ ನಮ್ಗೆ ಏನಂದ್ರೆ ನಮ್ಮ ಎರಡು ಮಿನಿಸ್ಟರ್ ಇದ್ರು ಹಾಗಾಗಿ ನಾವು ಅವ್ರ ಜೊತೆಲಿ ಹೋಗಿದ್ದೀವಿ ಯಾವುದೇ ವೇದಿಕೆ ಕಾರ್ಯಕ್ರಮ ಇಲ್ಲದೆ ಇರೋದ್ರಿಂದ ತೊಂದರೆ ಇಲ್ಲ ಅವರು ವೇದಿಕೆ ಕಾರ್ಯಕ್ರಮ ಒಳಗೆ ಬರಬಾರ್ದೇನೋ ಅನ್ನೋ ಒಂದಿದ್ರಿಂದ ಅವ್ರು ಟ್ರಾನ್ಸ್ಮೆಟ್ರೆ ತೊಂದರೆ ಇಲ್ಲ ಸರ್ ಇವತ್ತು ಪ್ಲಕ್ಸಿಗಳಲ್ಲಿ ಎರಡು ಬಣ ಅಂತೇಳಿ ಜನರು ಕಾಂಗ್ರೆಸ್ ಅಲ್ಲೇ ಗ್ರಾಸವಾಗ್ತಾ ಇದೆ ಒಂದೇ ಪ್ಲಕ್ಸಿಯಲ್ಲಿ ಇಬ್ಬರು ನಾಯಕರು ಒಂದೇ ಕಡೆ ಇದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಹೇಳಿದ್ರು ಈಗ ಅದು ಏನಾಗಿದೆ ಇವತ್ತು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಅಫಿಷಿಯಲ್ ಕಾರ್ಯಕ್ರಮ ಎಮ್ ಎಲ್ ಎ ಮಾಡಬೇಕಾಗಿರೋತದ ಇವತ್ತು ನಮ್ಮ ಅಭಿಮಾನದಿಂದ ಅಭಿಮಾನಿಗಳು ಹಾಕೊಂಡಿರ್ತದೆ ಇವತ್ತು ನಮ್ಮ ಅಫಿಷಿಯಲಾಗಿ ನಾವು ಮಾಡ್ಬೇಕಿದ್ದ ಕಾರ್ಯಕ್ರಮ ಅಲ್ಲ ಅದು ಆದರೂ ನಮ್ಮ ಮಿನಿಸ್ಟ್ರು ಬರ್ತಾರೆ ಸರ್ಕಾರ ಇರೋದನ್ನ ಹಾಕಿದ್ದೀವಿ ಅವರು ಕೂಡ ಹಾಕಿದಾರೆ ನಾವು ಹಾಕಿದ್ದೀವಿ ಇಲ್ಲ ಇಬ್ಬರೂ ಒಟ್ಟಿಗೆ ಸೇರಿಸಿ ನೆಕ್ಸ್ಟ್ ಯಾವುದೇ ಒಂದು ಕಾರ್ಯಕ್ರಮಗಳದಾಗ ಇಲ್ಲ ಇಬ್ಬರು ಒಟ್ಟಿಗೆ ಸೇರಿಸಿ ಬ್ಯಾನರ್ ಹಾಕೋಂಥ ಕೆಲಸ ಮಾಡ್ತೀವಿ ಒಂದೊಂದು ಕಾರ್ಯಕ್ರಮ ಪುಟ್ಟ ಹಂಜನಪ್ಪ ಅವರು ಪಡೆದ ಇದ್ರಲ್ಲಿ ಮಾತ್ರ ಬ್ಯಾನರ್ ಮಾತ್ರ ನಿಮ್ದು ಹಾಕಿದ್ದಾರೆ ಅವ್ರು ನಿಮ್ದಲ್ಲಿ ಯಾವುದು ಹಾಕಿಲ್ಲ ಅಂತ ಇದ್ದರು ಅದು ಏನಾಗಿದೆ ರಾತ್ರಿ ರಾತ್ರೋ ರಾತ್ರಿ ರಾತ್ರಿ ಕಾರ್ಯಕ್ರಮ ಅವ್ರು ಬ್ಯಾನರ್ ಹಾಕಿದ್ದಾರೆ ನಾವು ಬ್ಯಾನರ್ ಹಾಕಿದ್ದೀವಿ ಅನ್ನೋದರಲ್ಲಿ ಆ ಕನ್ಫ್ಯೂಷನ್ ಆಗಿದೆ ಯಾವುದೇ ಥರದ ಉದ್ದೇಶ ಇಲ್ಲ ನೆನ್ನೆಲ್ಲ ಮೊನ್ನೆ ಮೂರು ದಿನದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಇಬ್ಬರು ಗಾಂಧಿ ನಡೆಯಲ್ಲಿ ಇಬ್ಬರು ಕೂಡ ಇಬ್ಬರು ಒಂದೇ ಅಣೆತಮ್ಮಂದ್ರಗಳ ಥರ ನಾವು ಇಬ್ಬರು ನಡೆ ನಡೆದಿದ್ದೀವಿ ಹಂಗಾಗಿ ಯಾವುದೇ ಥರದ ಇದರಲ್ಲಿ ಭಿನ್ನಾಭಿಪ್ರಾಯಗಳಿಲ್ಲ ಯಾವುದೇ ಥರದ ಇದು ಕೂಡ ಯಾರೂ ಊಹಾಪೋಹಗಳಿಗೆ ಕಿವಿ ಕೊಡಬಾರದು ಮತ್ತೊಂದು ಇನ್ನೊಂದು ಸೂಕ್ಷ್ಮ ವಿಚಾರ ಏನಂತ ಹೇಳಿದ್ರೆ ಪುಟ್ಟು ಅರ್ಜುನಪ್ಪ ಮತ್ತು ರಾಜೇಗೌಡ್ರ ಅವರು ಇಬ್ಬರು ಒಂದಾದ್ರೂ ಕಾರ್ಯಕರ್ತರು ಒಗ್ಗಟ್ಟಾಗ್ತಾ ಇಲ್ಲ ಅದಕ್ಕೆ ಇದಕ್ಕೆ ಸೊಲ್ಯೂಷನ್ ಅವರೇ ಕೊಡ್ಬೇಕಂತ ಹೇಳ್ತಾರೆ ಅದಕ್ಕೆ ಏನ್ ಸರ್ ಇಲ್ಲ ಏನಾಗ್ತದೆ ಒಂದು ಕಾರ್ಯಕ್ರಮಕ್ಕೆ ಈಗ ಕೆಲವು ಕಾರ್ಯಕರ್ತರಿಗೆ ಇನ್ನೂ ಗೊತ್ತಿಲ್ಲ ನಾವು ಸೇರ್ತಾಯಿದ್ದೀವಿ ಎಲ್ಲ ಮಾತುಕತೆ ಮಾಡ್ತೀವಿ ಅವ್ರೇನಾರು ಬೇಕು ಅಂದ್ರೆ ನನಗೆ ಫೋನ್ ಮಾಡ್ತಾರೆ ನನಗೇನಾರು ಏನಾರು ತಗೊಳೋದಿತ್ತು ಅಕಸ್ಮಾತ್ ಏನಾರು ಯಾವ್ದಾರ ವಿಚಾರಗಳು ವಿಚಾರ ಬಂದಾಗ ಮಾತಾಡ್ತಿದ್ದೀವಿ ಇಬ್ರು ಒಗ್ಗಟ್ಟಾಗಿ ಮಾತಾಡ್ಕೊಂಡು ಮುಂದುವರಿತಿದೀವಿ ಏನು ಸಮಸ್ಯೆ ಇಲ್ಲ ಕಾರ್ಯಕರ್ತರಿಗೆ ಏನಾಗಿದೆ ಕೆಲವ್ರಿಗೆ ಯಾವುದು ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದಾಗ ನಾವು ಒಂದೇ ವೇದಿಕೆಯಲ್ಲಿ ಕೂತ್ಕೊಂಡಾಗ ಎಲ್ಲರೂ ಬಂದಾಗ ಅವ್ಗೆ ಗೊತ್ತಾಗತ್ತೆ ಎಲ್ಲರೂ ಒಟ್ಟಾಗಿ ಇದ್ದೀವಿ ಅನ್ನೋದಕ್ಕೋಸ್ಕರ ಅದಕ್ಕೆ ಆ ಅಂತ ಅಂಥದ್ದೊಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಎಲ್ಲರೂ ಒಗ್ಗೂಡಿಸಂತ ಕೆಲಸ ಮಾಡ್ತೀವಿ ಅವರು ಎಲ್ಲರೂ ಒಗ್ಗಟ್ಟಾಗಿ ಒಂದೇ ವೇದಿಕೆಯಲ್ಲಿ ಕೂತ್ಕೊಂಡಾಗ ಒಂದೇ ಕಾರ್ಯಕ್ರಮದಾಗ ಕೂತ್ಕೊಂಡಾಗ ಅವಾಗೆಲ್ರಿಗೂ ಅವ್ರಿಗೂ ಕನ್ಫ್ಯೂಷನ್ಸ್ ಏನಿದೆ ಅದನ್ನ ನಾವು ಹೇಳಕ್ಕಾಗತ್ತ ಅವ್ರಿಗೆ ಇವತ್ತು ಮಿನಿಸ್ಟರ್ ಬಂದಾಗ ಇಬ್ಬರು ಒಂದೇ ಕಡೆ ಇರ್ಬೋದಾಗಿತ್ತು ಸರ್ ಹಾಗಾದ್ರೆ ನೀವು ಎರಡು ಕಡೆ ಇದ್ರೆ ಇಬ್ರು ಒಂದೇ ಕಾರಣ ಹೇಳಿದ್ವಿ ಇಬ್ರು ಒಂದೇ ಕಾರಣ ಎಂಟ್ರಿ ಆದಾಗ ಇಬ್ರು ಅಡಿಗಡೆ ಬಡಿದ್ರೆ ಯಾಕೆ ಇದರಲ್ಲಿ ಏನಾಯ್ತು ನಾವಿಬ್ಬರೂ ಕೂಡ ಒಗ್ಗಟ್ಟಾಗಿ ಹೋಗಬೇಕು ಫಸ್ಟ್ ನಮ್ಗೆ ಇವತ್ತು ನಮಗೆ ಅವರು ನಾನು ನಾನೇ ಕೇಳಿದೆ ಆ್ಯಕ್ಚುಲಿ ಇವತ್ತು ಕಾರ್ಯಕ್ರಮದಿಂದ ಇರ್ತಂದ್ರೆ ಅಣ್ಣ ನೀವು ಬರ್ತಾ ಇದ್ದೀರಿ ನೀವು ಕೂಡ ಎಚ್ ಬರ್ತಾ ಬರ್ತಾಯಿದ್ದೀರಿ ಹಾಗಾಗಿ ನೀವು ರಿಸೀವ್ ಮಾಡ್ಕೊಂಡು ನಾವು ಕಾಂಗ್ರೆಸ್ ಭವನಕ್ಕೆ ಬರಬೇಕೋಣ ನೀವು ಅಂತ ನಾವು ರಿಕ್ವೆಸ್ಟ್ ಮಾಡಿದ್ವಿ ಆಯಿತು ಬರ್ತೀವಿ ಅಂತಂದರೆ ನಾನು ರಾತ್ರಿ ಗುಟ್ವಂಜು ಕೂಡ ಹೇಳಿದೆ ಈ ರೀತಿ ಅಣ್ಣವ್ರು ಬರ್ತಾ ಇದ್ರೆ ನಾವೆಲ್ಲ ಕಾಂಗ್ರೆಸ್ ಸೇರೋಣ ಎಲ್ಲ ಒಂದು ಒಟ್ಟಿಗೆ ಸೇರೋಣ ಅಂತ ಇಲ್ಲಿ ಬಂದಾಗ ಏನಾಗಿದೆ ಇಲ್ಲೊಂದಷ್ಟು ಜನ ಇಲ್ಲಿ ಸೇರೋಕೆ ಇಲ್ಲಿಂದ ಕರ್ಕೊಂಡು ರಿಸೀವ್ ಮಾಡ್ಕೊಂಡು ಹೋಗಬೇಕು ಅಂತ ನಾವು ರಿಸೀವ್ ಮಾಡೋಕ್ಕಿದ್ವಿ ಅಷ್ಟೇ ಮೇನ್ ಸೇರೋದೆಲ್ಲ ಕಾಂಗ್ರೆಸ್ ಭವನದಲ್ಲಿ ಅಂತ ಅಂದ್ಕೊಂಡಿದ್ವಿ ನಾವಿಲ್ಲಿ ಗಾರ್ಲೆಂಡ್ ಹಾಕಿದ್ವಿ ಅಂತ ಸಪ್ರೇಟಾಗಿ ಅದ್ರಲ್ಲಿ ಕೆಲವರು ಅವ್ರ ಕೆಲವರು ಕಾರ್ಯಕರ್ತರುಗಳು ನಾವು ಹಾಕ್ಬೇಕು ಅಂತ ಅವರು ಬೇರೆ ಕಡೆ ಕಾರ್ಯಕರ್ತರು ಗಾರ್ಲ್ಯಾಂಡ್ ಹಾಕಿದ್ರೆ ಹೊರತು ಬೇರೆ ಥರದ ದಿನ ಆಗಬಾರ ಬಂದಿರೋಲ್ಲ ಅದೇ ಕಾಂಗ್ರೆಸ್ ಅವ್ರೇನು ತಿಳ್ಕೊಂಡ್ರು ಕಾಂಗ್ರೆಸ್ ಭವನಕ್ಕೆ ಇವತ್ತು ಆಕ್ಚುಲಿ ಬರಬೇಕಾಗಿತ್ತು ಅವರು ಅಲ್ಲಿ ಬರೋಂಥದ್ರಲ್ಲಿ ಆ ಕಾರ್ಯಕರ್ತರು ಒಂದಷ್ಟು ಜನಕ್ಕೆ ಅವ್ರನ್ನ ಬೇಡ ಇಲ್ಲೇ ಆ ಗಾರ್ಲ್ಯಾಂಡ್ ಮಾಡಬೇಕು ನಾವು ಇಲ್ಲೇ ಗಾರ್ಲ್ಯಾಂಡ್ ಮಾಡಬೇಕು ಅಂತ ಗಾರ್ಲ್ಯಾಂಡ್ ಮಾಡೋಕ್ಕೋಸ್ಕರ ಅಲ್ಲಿ ಇಟ್ಕೊಂಡ್ರೆ ಬಿಟ್ರೆ ಬೇರೆ ಯಾವ ಥರದ್ದು ಉದ್ದೇಶಗಳು ಇಲ್ಲ